Hello film lovers, welcome to N studio. ಇವತ್ತಿನ ಫಿಲ್ಮ್ ರೆಕಮೆಂಡೇಶನ್ ಬಂದು No More Bets ಅನ್ನೋ Chinese cinema, directed by Shen Yao. ಇದರಲ್ಲಿ ಕತೆ ಏನಪ್ಪ ಅಂದರೆ, ಪ್ಯಾನ್ಶಂಗ್ ಒಂದು ಕಂಪ್ನಿಲಿ ಕೆಲಸ ಮಾಡ್ತಾ ಇರ್ತಾನೆ. ಅವತ್ತೊಂದಿನ ಅವರ company C O next manager ಯಾರಂತ ಅನೌನ್ಸ್ ಮಾಡೋ ದಿನ. ನಮ್ಮ ಪ್ಯಾನ್ ನಾನೇ ನೆಕ್ಸ್ಟ್ ಮ್ಯಾನೇಜರ್ ಅಂತ ಒಳೊಳಗೆ ಖುಷಿಯಾಗಿರ್ತಾನೆ. ಆದರೆ ದುರದೃಷ್ಟವಶಾತ್ ಅದಾಗಲ್ಲ. ಅದೇ ಫ್ರಸ್ಟ್ರೇಷನಲ್ಲಿ ಆ ಕಂಪ್ನಿ ಕೆಲಸ ಬಿಟ್ಟು ಬಿಡ್ತಾನೆ. ಇನ್ನು ಪ್ಯಾನ್ಶಂಗ್ ಕಾಲೇಜ್ ಡೇಸಲ್ಲೇ ರ್ಯಾಂಕ್ ಸ್ಟೂಡೆಂಟ್, ಜೊತೆಗೆ ಆ್ಯಪ್ಸ್, ವೆಬ್ಸೈಟ್ ಹ್ಯಾಕಿಂಗ್ ಮಾಡೋದ್ರಲ್ಲಿ ಎತ್ತಿದ ಕೈ. ಕೆಲಸ ಇಲ್ಲದೆ ಎಷ್ಟು ದಿನ ಅಂತ ಕಲೆ ಇರ್ತಾನೆ. ಉದ್ಯೋಗಂ ಪುರುಷ ಲಕ್ಷಣಂ ಅಂತ ಕೊನೆಗೂ ಒಂದು ಆನ್ಲೈನ್ ಗೇಮಿಂಗ್ ಕಂಪ್ನಿಲಿ ಕೆಲಸ ಸಿಗುತ್ತೆ. ಅದೇ ಕಂಪ್ನಿ ಬಸ್ಸಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಗೊತ್ತಾಗುತ್ತೆ ಅಲ್ಲಿರೋ ಎಲ್ರಿಗೂ ತನ್ನಂತೆ ಕೆಲಸ ಸಿಕ್ಕಿದೆ ಅಂತ. ಅಲ್ಲಿರೋ ಎಂಪ್ಲಾಯೀಸ್ ಎಲ್ಲರೂ ಒಬ್ರಿಗೊಬ್ರು ಪರಿಚಯ ಮಾಡಿಕೊಂಡು ಮಾತಾಡ್ತಾ ಇರ್ತಾರೆ. ನಮ್ಮ ಪ್ಯಾನ್ಶಂಗ್ ಮಾತ್ರ ನಮ್ಮಂತೆ ಹೊಸ ಇಂಟ್ರೋವರ್ಟ್ ಅನ್ಸುತ್ತೆ. ಪ್ಯಾನ್ಶಂಗ್ talent K G F cinema ಅಷ್ಟಿದ್ರೆ, ಬೇರೆಯವ್ರ ಹತ್ರ ಮಾತಾಡೋ ಟ್ಯಾಲೆಂಟ್ ಮಾತ್ರ ಕಬ್ಜಾ ಸಿನಿಮಾ ಅಷ್ಟಿರುತ್ತೆ. ಸರಿ, ಮಾತಾಡೋ ಟ್ಯಾಲೆಂಟ್ ಇಲ್ದಿದ್ರೆ ಏನಂತೆ, ಟ್ಯಾಲೆಂಟ್ ಇದೆ ಸಾಕಂತ ಅಲ್ಲಿರೋರ ಎಲ್ಲರ ಲ್ಯಾಪ್ಟಾಪ್, ಮೊಬೈಲ್ ಹ್ಯಾಕ್ ಮಾಡಿ ಅವನ ಲ್ಯಾಪ್ಟಾಪಲ್ಲೇ ಎಲ್ಲ ತಿಳ್ಕೊತಾನೆ. ಅಣ್ಣ ಅಷ್ಟು ಟ್ಯಾಲೆಂಟೆಡ್, ಬಟ್ ಮತ್ತೆ ನಮ್ಮಂತೆ ಇಂಟ್ರೋವರ್ಟ್. ಹಾಗೆ ಆ ಕಂಪ್ನಿಗೆ ಇಲ್ಲಿಂದ ಹೋಗ್ಬೇಕು ಅಂದರೆ ಒಂದು ಫ್ಲೈಟಲ್ಲಿ ಹೋಗ್ಬೇಕು. ಅದು ಬರೋದು ಹಸಿ ಲೇಟ್ ಆಗುತ್ತೆ ಅಂತ ಊರೆಲ್ಲ ಸುತ್ತಾಡಿ ನಮ್ಮ ಕಂಪ್ನಿದೆ ಎಲ್ಲ ಫ್ರೀ ಫ್ರೀ ಅಂತ ಊರು ಸುತ್ತುತ್ತಾ ಇರ್ತಾರೆ. ಹಾಗೆ ಸಡನ್ ಆಗಿ ಒಂದು ಗ್ಯಾಂಗ್ ಬಂದು ಈ ಎಂಪ್ಲಾಯೀಸ್ನೆಲ್ಲ ಹೊಡೆದು ಒಂದು ಕಡೆ ಕರ್ಕೊಂಡು ಹೋಗ್ತಾರೆ. ಆಮೇಲೆ ಆಫೀಸ್ಗೆ ಹೋದ್ಮೇಲೆ ಅಲ್ಲಿದ್ದ ಮ್ಯಾನೇಜರ್ ಯಾರೋ, ನೋಡ್ರಪ್ಪ, ಇದೇ ನಿಮ್ಮ ಆಫೀಸು, ಇಲ್ಲಿ ನೀವು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂದರೆ ಕಸ್ಟಮರ್ಸ್ನ ಹಿಡಿಯೋದು, ನೈಸಾಗಿ ಮಾತಾಡಿ ದುಡ್ಡು ಹೊಡೆಯೋದು, ಸಾಫ್ಟ್ವೇರ್ ಡೆವಲಪ್ಮೆಂಟ್, ಗ್ಯಾಮ್ಲಿಂಗ್ ಪಾರ್ಟಲ್ಲಿ ಬರೋ ಪ್ರತಿ ಕೆಲಸನೂ ಇಲ್ಲೇ ನಡೆಯುತ್ತೆ. ಸೊ ಕೆ ಜಿ ಎಫ್ ಅಲ್ಲಿ ಇಷ್ಟ ಇಲ್ಲದಿದ್ರು ಮೈನಿಂಗ್ ಕೆಲಸ ಮಾಡ್ದಂತೆ ಇಲ್ಲೂ ಎಲ್ಲರೂ ಕೆಲಸ ಮಾಡ್ತಾ ಇರ್ತಾರೆ. ತದನಂತರ ಇಲ್ಲಿರೋರು ಇಲ್ಲೇ ಇದ್ರ, ಇಲ್ಲ ಆಚೆ ಹೋದ್ರ, ಹೋದ್ರು ಹೇಗೆ ಹೋದ್ರು ಅನ್ನೋ ವಗೇರ ವಗೇರ ನೀವು ಈ ಸಿನಿಮಾದಲ್ಲಿ ನೋಡ್ಬೋದು. ಇನ್ನು ನಂಗೆ ಇಷ್ಟ ಆಯ್ತಾ ಅಂದರೆ ಅದ್ಭುತ ಅಮೋಘ ಅಂತ ಹೇಳಲಾರೆ. ಸುಮಾರು ವರ್ಷಗಳು ಹಿಂದೆ ಈಗ ಒಂದು ಘಟನೆ ಸ್ಕ್ಯಾಮ್ ನಡೆದಿತ್ತಂತೆ. ಅದನ್ನ ಹಾಗೆ ಆ ಗ್ಯಾಮ್ಲಿಂಗ್, ಆ ಬೆಟ್ಟಿಂಗ್ ಆ್ಯಪ್ಸ್ ಹೇಗೆ ಬೆರಳಷ್ಟು ಆಸೆ ನೋಡಿಸಿ ಕೈಯನ್ನು ನುಂಗ್ತವೆ ಅನ್ನೋದ್ರ ಜೊತೆಗೆ ಈ ಆನ್ಲೈನ್ ಗೇಮಿಂಗಿಂದ ಯುವಕರ ಲೈಫ್ ಮತ್ತು ಪೇರೆಂಟ್ಸ್ ಲೈಫ್ ಏನಾಗುತ್ತೆ ಅನ್ನೋದನ್ನ ಚೆನ್ನಾಗಿ ನೋಡಿಸಿದ್ದಾರೆ. ಇದರಲ್ಲಿ ಒಂದು ಕ್ಯಾರೆಕ್ಟರ್ ಬರುತ್ತೆ ಸೆಕೆಂಡ್ ಹಾಫಲ್ಲಿ. ಅದು ನೋಡ್ತಿದ್ದ ಅಷ್ಟು ಹೊತ್ತು ನನ್ನ ಫ್ರೆಂಡೇ ನೆನಪದ. ಸೊ ಸಿಂಪಲ್ ಆಗಿ ಹೇಳೋದಾದ್ರೆ ಆರಾಮಾಗಿ ನೋಡ್ಬೋದು. Give a try. ಎಲ್ಲಿ ಸಿಗುತ್ತೆ ಅಂತ ನನಗಿಂತ ಚೆನ್ನಾಗಿ ನಿಮಗೆ ಗೊತ್ತು.